ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಜನತೆಗೆ ತೋರಿದ ಬಂದ ಬಾಳಿಗೆ ಬೆಳಕಿ ನಿನ್ನ ಹೆತ್ತ ಭಾರತಾಂಬೆ ಪುಣ್ಯವಂತಳೋ, ನಿನ್ನ ಹೆತ್ತ ಭಾರತಾಂಬೆ ಪುಣ್ಯವಂತಳೋ, ನಿನಗಿದೋ ವಂದನೆ ಓ ಭೀಮರಾಯ, ನಿನಗಿದೋ ವಂದನೆ. ಕೇಳಿ ವಿಶ್ವ ಮಾನವನ ಸಾಹಸಗಾದೆ ದೇಶಭಕ್ತರೇ ನೀ ಕೇಳಿ ನೊಂದ ಜನತೆಗೆ.
ದಲಿತ ಸಂಘರ್ಷ ಸಮಿತಿ ವತಿಯಿಂದ ಬೇತಮಂಗಲದ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತ ಎಂಟನೇ ಪರಿನಿರ್ವಾಣ ದಿನವನ್ನು ನಾವು ಇವತ್ತು ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು.
ಅಂಬೇಡ್ಕರ್ನ ಅರವತ್ತೆಂಟನೇ ಪರಿನಿರ್ವಾಣ ದಿನವನ್ನು ಗ್ರಾಮ ಪಂಚಾಯತಿ ವತಿಯಿಂದ ಆಫೀಸಲ್ಲೂ ಪೂಜೆ ಮಾಡಿ ಇಲ್ಲೂ ಬಂದು ಒಂದು ಮಾಲಾರ್ಪಣೆಯನ್ನು ಮಾಡಿದ್ವಿ ಸರ್.
ಬೇತಮಂಗಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶಿಲ್ಪಿಗೆ ಮಾಲ ಮಾಲಾರ್ಪಣೆಯನ್ನು ಹಾಕುವ ಮೂಲಕ ಅವರಿಗೆ ನಮನವನ್ನು ಸಲ್ಲಿಸಿ ಸಲ್ಲಿಸ್ತಾ ಇದ್ದೀವಿ.
ಪುತ್ಥಳಿಯ ಮುಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಪರಿನಿರ್ವಾಣ ದಿನವನ್ನು ಅವತ್ತು ಆಚರಣೆ ಮಾಡ್ತಾ ಇದೀವಿ. ಇಲ್ಲಿ ಅಂತ ಬಂದಂತ ದಲಿತ ಸಂಘರ್ಷ ಸಮಿತಿ ಎಲ್ಲ ಮುಖಂಡರು ಮತ್ತು ಪದಾಧಿಕಾರಿಗಳು ಮತ್ತು ಸಾರ್ವಜನಿಕರು ಕೂಡ ಇಲ್ಲಿ ಭಾಗವಹಿಸಿದ್ದಾರೆ.
ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮಹಾಮಾನವತಾವಾದಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮಹಾನಾಯಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜಿಂದಾಬಾದ್ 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 ಜಿಂದಾಬಾದ್.
ದಲಿತ ಸಂಘರ್ಷ ಸಮಿತಿ ವತಿಯಿಂದ ಬೇತಮಂಗಲದ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತ ಎಂಟನೇ ಪರಿನಿರ್ವಾಣ ದಿನವನ್ನು ನಾವು ಇವತ್ತು ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ನಮ್ಮನ್ನ ನಾವಿವತ್ತು ಒಂಥರ ನಮ್ಗೆ ಕರಾಳ ದಿನಾನೇ ಅಂತ ಅನ್ಕೊಂತೀವಿ. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತೀರ್ಕೊಂಡಾಗ ಇಡೀ ಪ್ರಪಂಚದ ನೂರ ತೊಂಬತ್ತು ರಾಷ್ಟ್ರಗಳು ಸಹ ಆ ದೇಶದ ಫ್ಲಾಗ್ಗಳನ್ನ ಕೆಳಗಿಳಿಸಿ ಮೌನಾಚರಣೆ ಮಾಡ್ತವೆ. ಅಂತ ದಿನ ಯ- ಇಡೀ ಪ್ರಪಂಚನೇ ಒಂಥರ ಶೋಕಾಚರಣೆಯನ್ನ ಆಚರಣೆ ಮಾಡ್ತಕ್ಕಂತ ದಿನ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನವನ್ನ ನಾವು ಇವತ್ತು ಆಚರಣೆ ಮಾಡಿ ನಾವು ಅವರಿಗೆ ಆ, ನಮನವನ್ನ ಸಲ್ಲಿಸ್ತಾ ಇದ್ದೀವಿ.
ಪುತ್ಳಿಯ ಮುಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಪರಿನಿರ್ವಾಣ ದಿನವನ್ನು ಅವತ್ತು ಆಚರಣೆ ಮಾಡ್ತಾ ಇದೀವಿ. ಇಲ್ಲಿ ಅಂತ ಬಂದಂತ ದಲಿತ ಸಂಘರ್ಷ ಸಮಿತಿ ಎಲ್ಲ ಮುಖಂಡರು ಮತ್ತು ಪದಾಧಿಕಾರಿಗಳು ಮತ್ತು ಸಾರ್ವಜನಿಕರು ಕೂಡ ಇಲ್ಲಿ ಭಾಗವಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೀ ಆತ್ಮ ಕೂಡ ಇಲ್ಲ ಅನ್ಸುತ್ತೆ, ಆದ್ರೆ ನಿರಂತರವಾಗಿ ಅವರೆಲ್ಲೂ ನಮ್ಗೆ ಈ ಜೀವಂತವಾಗಿದ್ದಾರೆ ಅನ್ನೋದ್ರಲ್ಲಿ ಇದು ನೂರಕ್ಕೆ ನೂರು ಸತ್ಯ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸತ್ತಾಗ ಸುಮಾರು ರಾಷ್ಟ್ರಗಳಲ್ಲಿ ಸುಮಾರು ಎಲ್ಲಾ ರಾಷ್ಟ್ರಗಳು ಕೂಡ ಧ್ವಜವನ್ನು ಕೆಳಕ್ಕಿಳಿಸಿ ಅವರಿಗೆ ಶೋಕವನ್ನು ಆಚರಿಸ್ತಾ ಅವರ ಮೌನವನ್ನು ಆಚರಣೆ ಮಾಡಿದ್ರು. ಆ ಸಂದರ್ಭದಲ್ಲಿ ಕೂಡ ನಾವು ಇವತ್ತು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋಂತ ಎಲ್ಲಾ ಸಂವಿಧಾನ ಅಡಿಯಲ್ಲಿ ಕೂಡ ನಾವು ಬದುಕ್ತಾ ಇದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಇಲ್ಲ ಅಂದ್ರೆ ಕೂಡ ಈ ದೇಶದಲ್ಲಿ ಇಲ್ಲ ಅಂದ್ರೆ ಕೂಡ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಯಾವ ಹಿಂದುಳಿದವರು ಅಲ್ಪಸಂಖ್ಯಾತರು ಕೂಡ ಇವತ್ತು ಸರಿಯಾದ ರೀತಿಯಲ್ಲಿ ಬದುಕೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಇವತ್ತು ಈ ಈ ಸರ್ಕಾರಗಳು ಆಡಳಿತ ಮಾಡುವಂತ ಸ್ಥಿತಿಗಳಲ್ಲಿ ಏನಾಗ್ತದೆ ಅಂದ್ರೆ ಎಲ್ಲ ಕೂಡ ದೌರ್ಜನ್ಯಗಳು, ದಬ್ಬಾಳಿಕೆಗಳು ಕೂಡ ನಡೆಯುವಂತ ಪರಿಸ್ಥಿತಿ ಆಗ್ಬಿಟ್ಟಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನ ಇವತ್ತು ಇಲ್ಲಿ ಕೂಡ ಶಾಶ್ವತವಾಗಿ ಅವತ್ತು ಜೀವಂತವಾಗಿದ್ದಾರೆ ಅನ್ನೋದನ್ನ ಅನ್ನೋಂತ ಇವತ್ತು ಅವರ ಇಲ್ಲ ಇಲ್ಲ ಅನ್ನೋದು ಕೂಡ ನಾವು ನಾವಿಗೆ ತುಂಬಾ ಶ್ಲೋಕವನ್ನು ನಿರ್ಮಿಸ್ತಾ ಇದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಮನವನ್ನು ಅರ್ಪಿಸ್ತಾ ಎಲ್ಲಾ ಕೂಡ ಪದಾಧಿಕಾರಿಗಳು ಬಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪಾದಗಳಿಗೆ ನಮನಿಸ್ತಾ ಈ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡ್ತಾ ಇದ್ವಿ. ಜೈ ಭೀಮ್.
ಇವತ್ತಿನ ದಿನ ಏನು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ದೇಶಕ್ಕೆ ಬೆಳಕು ಕೊಟ್ಟಂತ ಮಹಾನ್ ನಾಯಕರು, ಮಹಾನ್ ಆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರು ನಮ್ಮನ್ನೆಲ್ಲ ಇವತ್ತಿನ ದಿವಸ ನಮ್ಮನ್ನು ಬಿಟ್ಟು ಹೋದಂತ ದಿವಸ. ಹಾಗಾಗಿ ಇವತ್ತಿನ ದಿವಸದಂದು ಎಲ್ಲ ದಲಿತ ಮುಖಂಡರು, ಸಂಘಟನೆ ಪದಾಧಿಕಾರಿಗಳು ಎಲ್ಲರೂ ಬಂದು ಬೇತಮಂಗಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶಿಲ್ಪಿಗೆ ಮಾಲ ಮಾಲಾರ್ಪಣೆಯನ್ನು ಹಾಕುವ ಮೂಲಕ ಅವರಿಗೆ ನಮನವನ್ನು ಸಲ್ಲಿಸಿ ಸಲ್ಲಿಸ್ತಾ ಇದೀವಿ. ಜೈ ಭೀಮ್.
ನೀಡಿದ ಅಂಬೇಡ್ಕರರ ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ, ವಿಶ್ವ ಮಾನವನ ಸಾಹಸಗಾದೆ ದೇಶಭಕ್ತರೇ ನೀವು ಕೇಳಿ.